ಹಲೋ.
ಹೇಳಿ ಸರ್. ಊಟ ಆದ್ಮೇಲೆ. ಹಲೋ.
ಸರ್, ಇದು ಎಲ್ಲಿಂದ ಸರ್ ಮಾತಾಡ್ತಾ ಇರೋದು?
ನಾವು ತುಮಕೂರು ಜಿಲ್ಲೆ ತಿಪಟೂರು ತಾಲೂಕಿನಿಂದ.
ಸರ್, ಅದು ಏನೋ ಫೇಸ್ಬುಕ್ಕಲ್ಲಿ ತಮ್ಮೊಂದು ಆ್ಯಡ್ ನೋಡಿದ್ವಿ, ಅದಕ್ಕೆ ಫೋನ್ ಮಾಡಿದ್ವಿ.
ಭಾಳ ಭಾಳ ಬಂದವು. ನೀವು ಯಾವುದ್ರ ಬಗ್ಗೆ ಹೇಳ್ತೀರಿ ಹೇಳಿ?
ಅದೇನೋ ಫೇಸ್ಬುಕ್ಕಲ್ಲಿ ಹುಡುಗಿರನ್ನ PREGNANT ಏನೋ ಹಾಕಿದ್ರಲ್ಲ ಸರ್, ಅದು ಕೇಳ್ತಾ ಇರೋದು.
ಹಾಂ ಹಾಂ ಹಾಂ, ಒಂದು ನಿಮಿಷ ಇರಿ. ಅದು ಯಾವಾಗ ನೋಡಿದ್ರಿ ಆ್ಯಡು?
ಇವಾಗನೇ ಜಸ್ಟ್ ನೋಡಿದ್ದೀವಿ ಸರ್, ಹಿಂಗೂ ಆಗ್ತಾ ಇದೆಯಾ ರೀಸೆಂಟಾಗಿ ಅಂತ ಕೇಳಕ್ಕೆ ಫೋನ್ ಮಾಡಿದ್ವಿ.
ಭಾಳ ಖುಷಿ ಆಯ್ತು, ಹೆಂಗೋ ಕಮಿಷನ್ ನಿಮ್ಮ ಕಡೆಯಿಂದ ಬರುತ್ತಲ್ಲ ಅಂತ.
<laughs> ಅದನ್ನೇ ಅಂತೀನಿ ಸರ್, ಯಾಕೆ ಸರ್ ಇಂಥ.
ಈಗ ಏಜ್ ಎಷ್ಟು ನಿಮಗೆ? 3 ಟೈಮು 2 ಟೈಮ್ ಏಜ್ ಎಷ್ಟು ನಿಮಗೆ?
Age sir 24.
ಹಾಂ, ಸೂಪರ್. 24 ಇದ್ದರೆ ಓಕೆ, 25 ಮೇಲೆ ತಗೊಳಲ್ಲ ಅವರು.
ಹಾಂ ಸರ್.
ಹಂಗಾಗಿ ನೀವು 24 ಆಗಿದ್ದು ಒಳ್ಳೇದಾಯಿತು. ಇದು ಮದುವೆ ಮಕ್ಕಳು?
ಮದುವೆ ಅಥವಾ ಏನಿಲ್ಲ ಸರ್.
ಮದುವೆ ಆಯಿತಾ?
ಏನಿಲ್ಲ ಸರ್, ಮದುವೆ ಏನಿಲ್ಲ.
ಹ್ಞೂ, ಮದುವೆ ಗಿದ್ವೆ ಹೇಳಂಗಿಲ್ಲ ಅವರು, ಇಂಟ್ರ್ಯೂ ಮಾಡ್ತಾರೆ ನಿಮ್ಮನ್ನು.
ಸರ್, ಅದೇನು ರಿಯಲ್ಲಾ?
ಹ್ಞೂ ರೀ.
ಸರ್, ಅದು ನಾವು ಸುಮ್ಮನೆ ಫೇಕ್ ಅಂತ ಮಾಡಿ ನಿಮ್ಮನ್ನ ನಾವೇ ನಿಮ್ಮನ್ನು ಗಿಲ್ಲಿ ಮಾಡ್ಬೇಕಂತ ಫೋನ್ ಮಾಡಿದ್ವಿ.
ಗಿಲ್ಲಿ ಮಾಡೋದಂದ್ರೆ ನನಗೆ ಗೊತ್ತಾಗಿಲ್ಲ ರೀ.
ಅಂದರೆ ಸರ್, ನಾವು ಇದೇನೋ ಫೇಕ್ ಇರಬೇಕು ಅಂಥವನ್ನೆಲ್ಲ ನೀವು ರಿಮೂವ್ ಮಾಡಿ ಸರ್ ಅಂತ ಹೇಳಕ್ಕೆ ಫೋನ್ ಮಾಡಿದ್ವಿ ಅಷ್ಟೇ.
ಒಳ್ಳೆ ಕೆಲಸ ಮಾಡಿದ್ರೆ ಆ್ಯಕ್ಚುಲಿ ಅದು ಫೇಕೆ.
ಹಾಂ ಸರ್.
ನಾನು ಹೇಳ್ತಿರೋ ಮಾಹಿತಿ ಫೇಕಲ್ಲ, ಅದು ರಿಯಲ್ಲೇ. ನಾನು ಮಾಹಿತಿ ಫುಲ್ ಏನು ತಿಳಿಸ್ತೀನಿ ಅದು ಅಷ್ಟು ರಿಯಲ್ಲೇ.
ಹಾಂ ಸರ್. ಹಾಂ ಸರ್.
ಆದರೆ ಅದು ಏನಾಗಿದೆ ಅದು ಫೇಕು. I mean ಅದಕ್ಕೆ ಹೋಗಿ PREGNANT ಮಾಡ್ತೀವಿ ದುಡ್ಡು ಕೊಡ್ತಾರೆ ಅಂತ ಹೋಗಿ ಲಕ್ಷಾಂತರ ರೂಪಾಯಿ ದುಡ್ಡು ಕಳ್ಕೊಂಡಿದ್ದಾರೆ ಬಿಹಾರಲ್ಲಿ.
ಹಾಂ ಸರ್.
ಅರ್ಥ ಆಯ್ತಾ?
ಹಾಂ ಸರ್.
ನಾನು ಯಾಕಾರ ಹಾಕಿದ್ನು ಅನ್ನಂಗೆ ಮಾಡ್ಯಾರ ನಮ್ಮ ಜನ. ಸಾವಿರಾರು ಫೋನ್ ಬರ್ತಾ ಇದ್ದಾವೆ, ಸಾಕಾಗೋಯ್ತೆ ಫೋನ್ ನೋಡಿ ನೋಡಿ.
<laughs> ಅದಕ್ಕೆ ಸರ್, ಅದೆಲ್ಲ ಅದನ್ನೇ ಹೇಳಕ್ಕೆ ನಾವು ರಿಮೂವ್ ಮಾಡಿ ಸರ್ ನೀವು ಅದನ್ನಂತ ಹೇಳೋಕ್ಕೆ ಕಾಲ್ ಮಾಡಿದ್ವಿ ಅಷ್ಟೇ.
ಇಲ್ಲ ಇಲ್ಲ, ರಿಮೂವ್ ಮಾಡಿದ್ರೆ ಏನಾಗುತ್ತೆ, ಕಳ್ಳರು ಅದನ್ನು ಕಂಟಿನ್ಯೂ ಮಾಡ್ತಾರೆ.
ಹಾಂ ಸರ್. ಹಾಂ ಸರ್.
ಆಮೇಲೆ ನಮ್ಮ ಜನಕ್ಕೆ ಗೊತ್ತಾಗಲ್ಲ. ಈಗ ನಾನು ಇದನ್ನ ವೀಡಿಯೋನ ಯೂಟ್ಯೂಬಲ್ಲಿ ಹಾಕ್ತೀನಿ, ಈಗ ನಾವು ಮಾತಾಡ್ತಿರೋದನ್ನ ನಾಲ್ಕು ಜನಕ್ಕೆ ಹೆಲ್ಪ್ ಆಗಲಿ ನಿಮ್ಮ ಕಡೆಯಿಂದ.
ಹಾಂ ಸರ್. ನೋಡಿ ಸರ್, ಹೆಂಗೆ ಮಾಡ್ತೀರೋ ಒಟ್ಟು ಇದು ಇದ್ರ ಸಂದೇಶ ಜನರಿಗೆಲ್ಲ ಅರಿವಾಗಲಿ.
ಇಲ್ಲ, ಈಗ ನೀವು ಎಲ್ಲಿಂದ ಕಾಲ್ ಮಾಡ್ತಿರೋದು? ನೀವು ಎಲ್ಲಿಂದ ಕಾಲ್ ಮಾಡ್ತಿರೋದು?
ನಾವು ಬೆಳಗಾಂದಿಂದ ಸರ್.
ಸರಿ, ಈಗ ನೀವು ಜನಕ್ಕೆ ಏನಂತ ಹೇಳಕ್ಕೆ ಇಷ್ಟಪಡ್ತೀರಿ?
ಸರ್, ಜನ ಎಲ್ಲ ಇಂಥದನ್ನೆಲ್ಲ ನೋಡಿ ಮೋಸ ಹೋಗ್ತಾರೆ ಸರ್.
ಖಂಡಿತ ಹೋಗಿದ್ದಾರೆ, ಲಕ್ಷಾಂತರ ರೂಪಾಯಿ ಕಳ್ಕೊಂಡಿದ್ದಾರೆ, ಪ್ರಕರಣ ದಾಖಲು ಕೂಡ ಆಗೈತೆ.
ಮೋಸ ಎಲ್ಲ ಹೋಗಿ ಆಮೇಲೆ ಸರ್, ಅದು ಒಂದು ವೇಳೆ ರಿಯಲ್ ಆಗಿದ್ದರೆ ಅದರಿಂದ ಸಾಕಷ್ಟು ರೋಗ ರುಜಿನಗಳನ್ನು ಅಂಟಿಸ್ಕೊಳ್ತಾರೆ.
ಹ್ಞೂ
ಆಮೇಲೆ ಅದನ್ನೆಲ್ಲ ಇಂಥಂಥ ಸುಳ್ಳು ಸುಳ್ಳು ಸುದ್ದಿಗಳನ್ನೆಲ್ಲ ನೋಡಿಕೊಂಡು ನಂಬಿ ಏನು ಸರ್ ನಮ್ಮನ್ನು ಫಾಲೋ ಇದು ಮಾಡ್ತಿರ್ತಾರಲ್ಲ ಸರ್, ವಿಡಿಯೋಗಳನ್ನೆಲ್ಲ ಮಾಡಿ ಜನರನ್ನು ಹೆದರಿಸಿ ಲಕ್ಷಾಂತರ ರೂಪಾಯಿ ದುಡ್ಡನ್ನ ಕಳ್ಕೊತಾರೆ.
ಹ್ಞೂ ಹ್ಞೂ
ಒಬ್ಬೊಬ್ರದ್ದು ಆ ವಿಡಿಯೋ ನೋಡಿ ತಮ್ಮ ಜೀವನ ಕಳ್ಕೊತಾರೆ ಸರ್.
ಖಂಡಿತ ಖಂಡಿತ, ಸತ್ಯವಾದ ಮಾತು.
ಅದಕ್ಕೆ ಸರ್, ಜನ ಇದ್ರ ಬಗ್ಗೆ ಅರಿವಾಗಿ ಇಂಥದ್ದನ್ನೆಲ್ಲ ನಂಬಾರ್ದು ಅಂತಲೇ ನಮ್ಮ ಅಭಿಪ್ರಾಯ ಸರ್.
ಒಳ್ಳೇದಾಗಲಿ. ನಾವು ಅದನ್ನು ವಿಡಿಯೋ ನೀವು ಯೂಟ್ಯೂಬ್ಗೆ ಹೋಗಿ MM Kannadiga ಅಂತ ಸರ್ಚ್ ಮಾಡಿ ಬರುತ್ತೆ, ಅಲ್ಲಿದೆ ಆ ವಿಡಿಯೋ ಸಂಪೂರ್ಣವಾಗಿ ನೋಡಿ.
ಹಾಂ ಸರ್. ಹಾಂ ಸರ್. ಹಾಂ ಸರ್.
ಫೇಸ್ಬುಕ್ಕಲ್ಲಿ ಸುಮ್ಮನೆ ಒಂದು ಸ್ವಲ್ಪ ಒಂದಷ್ಟು ಸೆಕೆಂಡ್ ಹಾಕಿದ್ದೀವಿ ಅಷ್ಟೇ, ನಿಮಗೆ ಕಂಪ್ಲೀಟ್ ಹೋಲ್ ಆ್ಯಂಡ್ ಸೋಲ್ ಅಲ್ಲಿ ಸಿಗುತ್ತೆ.
ಹಾಂ ಸರ್.
ಅಲ್ಲಿ ನೋಡಿದ್ರೆ ನಿಮ್ಗೆ ಅರ್ಥ ಆಗುತ್ತೆ ಬಿಹಾರ್ನಲ್ಲಿ ಈ ರೀತಿ ಒಂದು ದೊಡ್ಡ ದಂಧೆ ನಡೆದೈತೆ.
ಹಾಂ ಸರ್. ಹಾಂ ಸರ್.
ಅದೇ ಸರ್, ಇದರಿಂದ ಜನ ಸುಮ್ಮನೆ ಅದೇನೋ ವಿಚಾರ ಮಾಡಕ್ಕೆ ಹೋಗಿ ಮಾಡಿಕೊಂಡು ಎಡವಟ್ಟು ಮಾಡಿಕೊಂಡು ತಮ್ಮ ಜೀವನ ತಾವೇ ಹಾಳು ಮಾಡ್ಕೊಂಡು ಬಿಡ್ತಾರೆ.
ಖಂಡಿತ ಖಂಡಿತ. ನಮ್ಮ ಈ ಸುದ್ದಿ ಮಾಧ್ಯಮಗಳು ಏನು ಮಾಡ್ತವೆ ಅಂದರೆ, ಯಾವನಾದ್ರು ಮಿನಿಸ್ಟ್ರು ರೇಪ ಮಾಡಿದರೆ ಅಥವಾ ಯಾವನಾದ್ರು ಮಿನಿಸ್ಟ್ರು ಒಂದಷ್ಟು ಫ್ರಾಡ್ ಮಾಡಿದ್ದ ಅಥವಾ ಭ್ರಷ್ಟಾಚಾರ ಅಥವಾ ಇನ್ನೇನು ಕರ್ಮ ಅದನ್ನ ತೋರಿಸ್ತಾರೆ.
ಹಾಂ ಸರ್. ಹಾಂ ಸರ್.
ಆಮೇಲೆ ರೇಪ್ ಮಾಡಿರಲಿ ಅವನು ಹೆಂಗೆ ಮಾಡ್ದ ಏನು ಮಾಡ್ದ ತೋರಿಸ್ತಾರೆ. ಯಾರ ಸಿನಿಮಾದವ್ರು ಒಳ್ಳೆ ಕೆಲಸ ಮಾಡಿದ್ರೆ ಅದು ಉಲ್ಟಾ ಪಲ್ಟಾ ತೋರಿಸ್ತಾರೆ. ಬಟ್ ಸಮಾಜಕ್ಕೆ ಬೇಕಿರೋದು ನಾವೇನು ಹೇಳಕ್ಕೆ ಹೊರಟಿದ್ವಿ ಇದು
ಇದು ರಿಯಾಲಿಟಿ ಸರ್.
ಅಲ್ಲ, ಸಮಾಜಕ್ಕೆ ಬೇಕಿರೋದು ಇದು. ಏನಂತೀರಿ ನೀವು?
ಕರೆಕ್ಟ್ ಸರ್, ನೀವು ಮಾಡ್ತಾ ಇರೋದು ಒಳ್ಳೆಯ ಕೆಲಸನೇ, ಅದಕ್ಕೆ ನಮ್ಮದು thanks sir.
ಖಂಡಿತ ಸಮಾಜದಲ್ಲಿ ಯಾರೋ ಒಬ್ಬನಿಗೆ ಒಳ್ಳೇದಾದರೆ ನನಗೆ ಅದೇ, ನನಗೆ ಎಷ್ಟೋ ಕೋಟಿ ಅಷ್ಟು ದುಡ್ಡು ಬಂದಷ್ಟು ಖುಷಿ ಆಗುತ್ತೆ.
ಒಳ್ಳೇದು ಸರ್, ಇದು ಮಾತ್ರ ಒಳ್ಳೇದು. ನಾನು ಅದನ್ನು ನೋಡೀನಿ ಸರ್, ಅದು ಸರ್ ಅದು ಫೇಕ್ ಇದೆ, ಸುಮ್ಮನೆ ನೀವು ಅದನ್ನು ದಯವಿಟ್ಟು ತೆಗೀರಿ ಅಂತ ಹೇಳೋಕ್ಕೆ ಫೋನ್ ಮಾಡಿದ್ವಿ ಸರ್ ನಾವು.
ನೀವು ತೆಗಿಲ್ಲ ಬೇಡವಾ?
ಸರ್ ಅದನ್ನು ನಿಮಗೆ ಹೆಂಗೆ ಸರ್, ನಮ್ಮ ಅಭಿಪ್ರಾಯ ಕೇಳಿದರೆ ಎಷ್ಟೋ ಜನ ಈಗ ನಾನು ಫೋನ್ ಮಾಡಿರೋ ಥರನೇ ಎಲ್ಲರೂ ನಿಮಗೆ ಫೋನ್ ಮಾಡಿರಲ್ಲ.
ಈಗ ಕೆಲವರು ಏನು ಮಾಡಿದ್ರು ಗೊತ್ತಾ, ಅದೇ ವಿಡಿಯೋಗೆ ಕಾಮೆಂಟ್ಗಳು ಹಾಕ್ಕೊಂಡು ದುಡ್ಡು ಹಾಕ್ಸ್ಕೊಂಡಿದ್ದಾರೆ ಫೋನ್ಪೇನಲ್ಲಿ.
ಹಾಂ ಸರ್. ಹಾಂ ಸರ್.
ಎಷ್ಟು ಕೆಟ್ಟ ಜನ ಇದ್ದಾರೆ ಅಂತ ನಾನು ತಿಳ್ಸೋಕೆ ಹೋದ್ರೆ ಅದರೊಳಗೂ ಒಬ್ಬ ಕೆಟ್ಟವನು ಅವನು ಅಲ್ಲಿ ಕಾಮೆಂಟು ಹಾಕಿ ನಾನು ಅದನ್ನು ಕನೆಕ್ಟ್ ಮಾಡ್ಕೊಡ್ತೀನಿ ಅವ್ರ ಜೊತೆ ಅಂತ ಹೇಳ್ಕೊಂಡು ಇಂಟ್ರಾಕ್ಟ್ ಮಾಡಿಕೊಂಡು ಫೋನ್ಪೇ ಮಾಡಿಸ್ಕೊಂಡಿದ್ದಾನೆ.
ಹಾಂ ಸರ್. ಹಾಂ.
ಅದು ಲಕ್ಷಗಟ್ಟಲೆ ವ್ಯೂಸ್ ಆಗಿದೆ, ಒಂದು 50 ಲಕ್ಷ 1 ಕೋಟಿ ಜನ ನೋಡಿದ್ದಾರೆ.
ಹಾಂ ಸರ್.
ಇಮಿಡಿಯೇಟ್ ನಾನು ಏನು ಮಾಡಿದೆ
ಯಾಕೆ ಸರ್ ಹಿಂಗೆ ಜನ ಎಲ್ಲ ನಮಗೆ ಮೋಸ ಹೋಗ್ತಾ ಇದ್ದಾರೋ?
ಅಲ್ರಿ, ಇದೇ ಕಾರಣ ಹೇಳ್ತಿರೋದು ನಿಮಗೆ. ಈ ಥರ ಎಲ್ಲ ಮಾಡ್ತಾರಲ್ಲ, ಹೆಂಗ್ ಜನ ಜೀವನ ಮಾಡೋದು ಹೇಗೆ?
ಹಾಂ ಸರ್. ಹಾಂ.
ಈ ಬರಗಾಲ, ಕುಡಿಯಕ್ಕೆ ನೀರಿಲ್ಲ, ಸಾಯ್ತಾ ಇದ್ದಾರೆ.
ಅದನ್ನೆಲ್ಲ ವಿಚಾರ ಮಾಡಲ್ಲ, ಬರೇ ಇದು ಏನು ಕಾಮ ಅನ್ನೋದೇ ಸುಮ್ಮನೆ ಅವ್ರ ತಲೆಗೆಲ್ಲ ತೊಗೊಂಡು ಈ ರೀತಿ ಮಾಡಕ್ಕೆ ಹಚ್ತಾ ಇದೆ.
ಈ ಕಾಮ ಅನ್ನೋದು ಕ್ಷಣ ಮಾತ್ರದ ಹಂಗೆ ಬಂದು ಹಂಗೆ ಹೊರಟೋಗುತ್ತೆ. ಅದರಲ್ಲಿ ಬ್ರಹ್ಮಾಂಡ ಇಲ್ಲ.
ಜಿ.
ಒಂದ್ಸರಿ ಅವನೇನೋ ಅದು ಮುಗಿಸ್ದ ಅಂದ್ರೆ ಅವ್ನ ಕಾಮ ಆ ಒಂದು ತೃಪ್ತಿ ಅನುಭವಿಸುತ್ತ ಕರ್ಮ, ಅದೊಂದು ಕೆಲಸ ಮುಗೀತು ಅಂದ್ರೆ ಇಷ್ಟು ನಿಮಿಷಕ್ಕೆ ಮುಗ್ದೋಯ್ತು, ಸತ್ತ ಅವನು, ಇನ್ನೇನು ಇರಲ್ಲ. ಅದಾದ ನಂತರ ಅವನಿಗೆ ರಿಯಲ್ ಲೈಫ್ ಗೊತ್ತಾಗೋದು, ಏನೇನು ತಪ್ಪಾಯ್ತು ಅವನಿಂದ, ಎಂತೆಂತ
ಆಮೇಲೆ ಹಾಕೊಂಡು ಜಡಿತಾರಲ್ಲ, ಅವಾಗ ಗೊತ್ತಾಗತ್ತೆ ಸರ್ ಅವ್ನಿಗೆ.
ಎಂಥ ಗಂಡಾಂತರಕ್ಕೆ ಸಿಗಾಕೊಂಡ, ಈ ಥರದ್ದೆಲ್ಲ ಯೋಚನೆ ಮಾಡಲ್ಲ ಮೊದಲು.
ಸರ್ ದಯವಿಟ್ಟು ನಿಮ್ಮ ಕಡೆಯಿಂದ ಇನ್ನೂ ನನಗನ್ಸುತ್ತೆ ಸರ್, ನೀವು ಯಾರೋ ಜರ್ನಲಿಸ್ಟ್ ಮಾತಾಡ್ತಾ ಇದ್ದೀರ ಅಂತ ಅನ್ನಿಸ್ತಾ ಇದೆ.
ಇಲ್ಲ, ನನಗೆ ನನ್ನ ಸಮಾಜ, ಈಗ ನೀವು ಯಾರೋ ನಂಗೆ ಗೊತ್ತಿಲ್ಲ, ಬಟ್ ನಾವು ನೀವು ಮಾತಾಡ್ತೀರಿ ಅಂದರೆ ಈ ಸಮಾಜ ನಿಮ್ಮನ್ನು ನಮಗೆ ಕೊಟ್ಟಿದೆ ಅಂತ.
ಹಾಂ ಸರ್. ಹಾಂ ಸರ್, ಒಳ್ಳೇದು ಸರ್.
ಎಲ್ಲ ಒಂದ್ ಕಡೆ ನಾವು
ಬಟ್ ನೀವು ಮಾಡ್ತಾ ಇರೋ ಕೆಲಸ ಅಂತ್ರಿ ಕರೆಕ್ಟಾಗಿದೆ ಸರ್, ಒಳ್ಳೆಯ ಕೆಲಸನೇ ಮಾಡ್ತಾ ಇದ್ದೀರ.
ಯಾರೋ ಒಬ್ರು ನಿಮಗೆ ಅನ್ನ ಕೊಡ್ತಾರೆ ಅಂದರೆ ಅದು ಆ ಸಮಾಜನ ಕೊಟ್ಟಿದ್ದು.
ಹೌದು ಬಿಡಿ ಸರ್, ಅದು ಕರೆಕ್ಟ್.
ಸಮಾಜದಿಂದ ಪ್ರತಿಯೊಂದು ಸಂಬಂಧಗಳು, ಊಟ, ತಿಂಡಿ, ನೆರಳು, ಸೂರು ಎಲ್ಲ ಸಿಗುತ್ತೆ. ಸಮಾಜಕ್ಕೆ ನಾವೇನು ಕೊಟ್ವಿ ಪ್ರಶ್ನೆ ಯಾರೂ ಮಾಡ್ಕೊಳಲ್ಲ. ನಮಗೆ ಬಿಟ್ಟಿ ಅಕ್ಕಿ ಬರಲಿಲ್ಲ, ಅಲ್ಲ ಬಿಟ್ಟಿ ಅಕ್ಕಿ ಬರಲಿಲ್ಲ, 2000 ದುಡ್ಡು ಬಂದಿಲ್ಲ, ಇನ್ನೇನೋ ಬಂದಿಲ್ಲ ಅಷ್ಟೇ.
ಸಮಾಜಕ್ಕೆ ನಾವು ಈಗ ಸರ್ ಬೆಳಗ್ಗಿಂದ ಏನೇನು ಸರ್ ಕಾಲ್ ಬಂದಿದೆ ನಿಮಗೆ?
ನಮಗೆ ಏನು ಬರ್ತಾ ಇಲ್ಲ ನೋಡ್ತಾರೆ ಹೊರತು ನಾವೇನು ಸಮಾಜಕ್ಕೆ ರಿಟರ್ನ್ ಕೊಡ್ತಿದ್ದೀವಿ?
ಸಮಾಜಕ್ಕೆ ನಾವೇ ಕೊಡ್ತಾ ಇದೀವಲ್ಲ ಭ್ರಷ್ಟಾಚಾರನ.
ಹೌದು ಹೌದು.
<laughs> ಈ ರೀತಿ ವಿಡಿಯೋಗಳನ್ನು ನೋಡೋದು.
ಹ್ಞೂ ಸರ್, ನಂಬಿಬಿಡಿ, ಸಾವಿರಾರು ಫೋನ್ ಕಾಲ್ಸ್ ಬಂದಿದೆ ನನಗೆ, ಸಾವಿರಾರು ಫೋನ್ ಕಾಲ್.
ಸರ್, ಎಷ್ಟು ಜನ ಕಾಲ್ ಮಾಡಿದ್ದಾರೆ ಸರ್? ಅದರಲ್ಲಿ ಸ್ವಲ್ಪ ಫ್ರಾಡ್ ಜನನೂ ಇರ್ತಾರೆ ಸರ್. ಅವರು ಮೊದಲು ಕಾಂಟ್ಯಾಕ್ಟ್ ಮಾಡಂತ ಹೇಳಿರ್ಬೇಕಲ್ಲ.
ಖಂಡಿತ ಖಂಡಿತ, ಅವ್ರು ಯಾರಿದ್ದಾರೆ ಏನಿದ್ದಾರೆ ಅವ್ರನ್ನ ಇದು ಮಾಡಿಕೊಡಿ, ಅದಕ್ಕೆ ಎಷ್ಟು ಕಟ್ಟಬೇಕು ಏನು ಅಂತ. ತುಂಬ ಜನ ನಾನು ಏನು ಮಾಡ್ತೀನಿ, ಅವ್ರ ಜೊತೆ ಮಾತಾಡಿ ಅವ್ರಿಗೆ ಏನೇನು ಹೇಳ್ಬೇಕು ಹೇಳಿ ಅದಾದಮೇಲೆ ಅವ್ರಿಗೆ ರಿಯಲೈಸ್ ಮಾಡ್ತಾ ಇದ್ದೀನಿ ಈ ರೀತಿ ಇದೆ ಅಂತ. ತುಂಬ ಜನ ನಮ್ಮ ಯೂತ್ಸು ಹಾಳಾಗ್ತಿದ್ದಾರೆ.
ನಾನ್ ಸೆನ್ಸ್ ಸರ್ ಅವ್ರದ್ದೆಲ್ಲ. ನಿಜ ಸರ್ ಇದು.
ಇವತ್ತು ತಿನ್ನೋಕ್ಕೆ ಅನ್ನದ್ದಾಗಲಿ ನೀರಿಂದಾಗಲಿ ಭಾಳ ಪ್ರಾಬ್ಲಮ್ಸ್ ಆಗ್ತಿದೆ.
ಅದನ್ನೆಲ್ಲ ಯಾರು ವಿಚಾರ ಮಾಡ್ತಾರೆ ಸರ್?
ಅಲ್ರಿ, ಜನ ಏನು ಅಂದ್ಕೊಂಡಾರೆ, ಫ್ರೀ ಅಕ್ಕಿ ಕೊಟ್ಟರೆ ಅನ್ನ ಅಂತ. ಆ ಅನ್ನ ಬೇಯಿಸೋಕೆ ಗ್ಯಾಸ್ ಬೇಕು, ಅದಕ್ಕೆ ಹಾಕೋಕೆ ಉಪ್ಪು ಬೇಕು, ಅದಕ್ಕೇನೋ ಒಂದು ಪಲ್ಯನೋ ತರಕಾರಿ ಸಾರು ಇನ್ನೊಂದು ಮಣ್ಣು ಮಸಿ ಏನೋ ಒಂದು ಬೇಕೇ ಬೇಕು ತಾನೆ.
ಬೇಕಲ್ಲ ಸರ್.
ಅದಿಲ್ದಲೆ ಹೆಂಗೆ ಅದು ಬರ್ಬೇಕಂದ್ರೆ ನಾವು ಕೂಲಿ ಮಾಡ್ಬೇಕು. ಕೂಲಿ ಮಾಡೋಕೆ ಎಲ್ಲಿ ಯಾರು ಕೊಡ್ತಿದ್ರು ಕೂಲಿ? ಕೆಲಸ ಎಲ್ಲಿ ಸಿಗ್ತಿದೆ? ಬೆಳಗ್ಗೆ ಅವಾಗಲೇ ಯಾರೋ ಒಬ್ರು ಹಿಂಗೆ ಇದೇ ವಿಷಯಕ್ಕೆ ಮಾಡಿದ್ರು, ಸರ್ ನನಗೆ ಕೆಲಸ ಇಲ್ಲ ಆ ಕಾರಣಕ್ಕೆ ನಾನು ಫೋನ್ ಮಾಡಿದೆ ಅಂತ ಹೇಳಿದ್ರು.
ಹಾಂ ಹಾಂ
ಅವ್ರಿಗೆ ಬಿಡಿಸಿ ಹೇಳಿದೆ, ಈ ಥರಪ್ಪ ಇದೆಲ್ಲ ಮೋಸ, ಹಿಂಗೆಲ್ಲ ನಂಬೇಡ್ರಿ, ಅದೇ ಕಾರಣಕ್ಕೆ ಹಾಕಿದ್ರಿ ಅಂದರೆ, ಸರ್ ನನಗೆ ಕೆಲಸನೇ ಇಲ್ಲ, ಕಷ್ಟದಲ್ಲಿದ್ದೀನಿ ಅಂತ ಆತ ಓದಿದ್ದಾನೆ, ಬೆಂಗಳೂರಲ್ಲಿದ್ದಾನೆ. ನೋಡೋಣ, ಆದರೆ ಪ್ರಯತ್ನ ಪಟ್ಟು ನಿಮ್ಗೆ ಕೆಲಸ ಕೊಡ್ಸೋ ಒಂದು ನಿಟ್ಟಿನಲ್ಲಿ ನಾನು ವರ್ಕ್ ಮಾಡ್ತೀನಿ, ಅಲ್ಲಿ ಇರೋರ್ನ ಕಾಂಟ್ಯಾಕ್ಟ್ ಮಾಡಿಕೊಂಡು, ನಮಗೆ ಒಂದು ಸ್ವಲ್ಪ ಸಂಪರ್ಕ ಇದೆ ಬೆಂಗಳೂರು, ಹಾಗಾಗಿ ಅವ್ರಿಗೇನೋ ಹೇಳಿದ್ದೀನಿ.
ಹಾಂ ಸರ್. ಹಾಂ ಸರ್.
ಹಾಗಾಗಿ ಕಷ್ಟ ಇದೆ ಜೀವನ ಇವತ್ತು. ಮಣ್ಣು ತಿನ್ನಬೇಕು, ಅನ್ನ ತಿನ್ನಬೇಕು, ಜನ ಗೊತ್ತಾಗ್ತಿಲ್ಲ. ಆ ಸ್ಥಿತಿ ತಲುಪಿದೀವಿ ನಾವು ಈಗಾಗಲೇ. ಇದು 35-40 ಡಿಗ್ರಿ ಏರ್ತಾ ಐತೆ ಬಿಸಿ.
ಎಸ್.
ಈ ಉಷ್ಣಾಂಶದಲ್ಲಿ ಬದುಕೋದೇ ಕಷ್ಟ ಆಗಿದೆ. ನಮ್ದೇನೋ ಬಿಡ್ರಿ, ಫ್ಯಾನ್ ಇದೆ ಹಾಳಾಗಿ ಏನೋ ಒಂದು ಹಾಕೊಂಡು ತಣ್ಣಗಿರ್ತೀವಿ. ಆ ಪ್ರಾಣಿ ಪಕ್ಷಿ ಕ್ರಿಮಿ ಕೀಟಗಳು ಏನಾಗ್ಬೇಕು? ಹ್ಞೂ ಯೋಚನೆ ಮಾಡ್ತೀಯಾರ ನಮ್ಮ ಜನ?
ಅದನ್ನು ಅಂಥದ್ರ ಬಗ್ಗೆ ಯಾರು ಯೋಚನೆ ಮಾಡಲ್ಲ. ಈ ರೀತಿ ನೀವು ಆ್ಯಡ್ಸ್ ಹಾಕಿದ್ದೀರಲ್ಲ, ನಿಮಗೆ ಫೋನ್ ಮಾಡಿ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಕೊಡಿ, ಎಷ್ಟು ದುಡ್ಡು ಹಾಕ್ಬೇಕು ಹೇಳಿ, ಎಲ್ಲಿಗೆ ಬರ್ಬೇಕು ಹೇಳಿ, ಇದನ್ನ ಯೋಚನೆ ಮಾಡ್ತಾ ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಅದನ್ನು ಯಾರೂ ವಿಚಾರ ಮಾಡಲ್ಲ ಸರ್.
ಖಂಡಿತ ನಾನು ಬೇರೆ ಬೇರೆ ಒಳ್ಳೊಳ್ಳೆ ದೇವ್ರದ್ದು ದಿಂಡ್ರದು ಮತ್ತು ಏನು ಸಮಾಜಕ್ಕೆ ಬೇಕು ಹಾಕಿದ್ದೀನಿ, ಅದು ನೋಡೋಂಗೆ ಇಲ್ಲ ಯಾರೂ. ಈ ಕಾಂಡಮ್ ವೀಡಿಯೋ ಮಾಡಿದ್ದೀನಿ, ಸೆಕ್ಸ್ ವೀಡಿಯೋ ಮಾಡಿದ್ದೀನಿ, IPL ಅನ್ನೋ ಟ್ಯಾಬ್ಲೆಟು, ಗರ್ಭನಿರೋಧಕ ಮಾತ್ರೆ, ಅವನ್ನೆಲ್ಲ ಕುಣ್ಕೊಂಡು ಕುಣ್ಕೊಂಡು 30 ಲಕ್ಷ ಜನ ನೋಡಿದ್ದಾರೆ ಕಾಂಡಮ್ ವೀಡಿಯೋನ ಮೊನ್ನೆ ಹಾಕಿದ್ರೆ. ಅದಕ್ಕೆ ಮುಂಚೆ ದೇವರು ದಿಂಡ್ರು ಸಮಾಜದಲ್ಲಿ ಹೆಂಗೆ ಜೀವನ ಮಾಡ್ರಿ ಅಂತ ಹೇಳಿ ತೋರಿಸಿದ್ರೆ ನೋಡಂಗಿಲ್ಲ ಅವರು, ಬೇಕೇ ಇಲ್ಲ.
ಅದನ್ನೆಲ್ಲ ಅದೇ ಸರ್, ಇವಾಗ ಸಮಾಜಕ್ಕೆ ಬೇಕಾಗಿರೋದು ಕೆಟ್ಟದ್ದು.
ಹೌದು
ಒಳ್ಳೇದನ್ನು ಯಾರು ಆಯ್ಕೋತಿಲ್ಲ.
ಹೌದು,
ಅವ್ರಿಗೆ ಕೆಟ್ಟದ್ದು ಆಗುತ್ತಂತನೂ ಗೊತ್ತು, ಬಟ್ ಅದನ್ನ ಗೊತ್ತಿದ್ದರೂ ಮತ್ತೆ ಕೆಟ್ಟ ಕೆಲಸಕ್ಕೇ ಕೈ ಹಾಕ್ತಾ ಇದ್ದಾರೆ.
ಖಂಡಿತ. ಈಗ ಸಮಾಜದಲ್ಲಿ ಎಲ್ಲರೂ ಕೆಟ್ಟವರೇ ಇದ್ದಾರೆ ಅನ್ನೋ ಮನೋಭಾವದ ತುಂಬ ಜನ ಇದ್ದಾರೆ ನೋಡಿ. ಈಗ ನೀವು ಕಾಲ್ ಮಾಡಿದ್ರಲ್ಲಿ ನೀವು ಒಬ್ಬರು, ನನಗೆ ಖುಷಿ ಆಯಿತು ನಿಮ್ಮ ಜೊತೆ ಮಾತಾಡುವಾಗ, ಎಂಥ ಮೆಚುರಿಟಿ ಇದೆ ನಿಮ್ಮಲ್ಲಿ ಮಾತಲ್ಲಿ, ಭಾಳ ಸಂತೋಷ ಆಯಿತು.
ಹಾಂ ಹಾಂ
ಅಟ್ಲೀಸ್ಟು ಸಮಾಜದಲ್ಲಿ ಫುಲ್ ಎಲ್ಲೂ ಕೆಟ್ಟಿಲ್ಲ, ಸಮಾಜ ಫುಲ್ ಎಲ್ಲೂ ಎಲ್ಲನೂ ಡ್ಯಾಮೇಜ್ ಇಲ್ಲ, ಸ್ವಲ್ಪ ಒಳ್ಳೇದಿರೋದಕ್ಕೆ ಹಂಗೋ ಹಿಂಗೋ ಮಳೆ ಆಗುತ್ತೆ ಮುಂದಕ್ಕೆ ಅನ್ನೋ ಭರವಸೆ ಅಷ್ಟೇ. ಏನು ಅಂತೀರಿ?
okay sir, thank you.
ಒಳ್ಳೇದಾಗಲಿ. ಈ ಒಂದು ವಾಯ್ಸ್ನ ನಾನು ಶೇರ್ ಮಾಡ್ಕೊಳ್ತೀನಿ, ಒಂದಷ್ಟು ಜನ ನಿಮ್ಮ ಭಾಗದ ಜನಕ್ಕಾಗ್ಬೋದು, ಇನ್ನಿತರೆ ನಮ್ಮ ಕನ್ನಡಿಗರಿಗೆ ಅಟ್ಲೀಸ್ಟ್ ನಾವೇನೋ ಒಂದು ಕೆಲಸ ಮಾಡೋಣ, ಅವ್ರಿಗೋಸ್ಕರ ಏನೋ ಒಂದು ಮೆಸೇಜ್ ಕೊಡೋಣ.
Okay
ಅವ್ರಿಗೆಲ್ಲರಿಗೂ ಕೆಲಸ ಕೊಡಿಸೋದು ದುಡ್ಡು ಕೊಡೋದು ಆಗಲ್ಲ, ಅಟ್ಲೀಸ್ಟ್ ಒಂದು ಒಳ್ಳೆ Message ಕೊಡ್ಬೋದಲ್ಲ.
okay sir.
Okay sir, thank you.
ಒಳ್ಳೇದಾಗಲಿ.
ಇದೇ ರೀತಿ ಸರ್ ಸಮಾಜನ ಇನ್ನೂ ಜಾಗೃತರನ್ನಾಗಿ ಮಾಡುವಂಥ ವಿಡಿಯೋಗಳನ್ನಿದ್ರೆ ಶೇರ್ ಮಾಡಿ sir.
ನನ್ನ ಉಸಿರಿರೋ ಕೊನೆ ಕ್ಷಣಕ್ಕೂ ನಾನು ಅದೇ ಮಾಡೋಕೆ ಹೊರಡೋದು. ಯಾಕಂದರೆ ನಮ್ಮ ಅಪ್ಪ ಅಮ್ಮ ನಮಗೆ ಕಲ್ಸ್ಕೊಟ್ಟಿದ್ದೆ ಅದು.
Okay okay sir, thank you
ಅಷ್ಟು ಮಾತ್ರ ಹೇಳ್ತೀನಿ. ಒಳ್ಳೇದಾಗಲಿ. ಹಾಂ,
sir. Okay, ತಮ್ಮ ಹೆಸರು ಸರ್?
sindhudharhosakere ಅಂತ, ತುಮಕೂರು ಜಿಲ್ಲೆ ಚಿಕ್ಕನಾಯಕನಹಳ್ಳಿ ನಮ್ಮ ಮೂಲ.
ಹಾಂ, ಹೌದು ಸರ್. ಜಾಬ್ ಏನಾದರೂ ಮಾಡ್ತೀರಾ ಸರ್ ನೀವು?
ಒಂದು ಚಿಕ್ಕದು ಅಂಗಡಿ ಇಟ್ಕೊಂಡಿದ್ದೀನಿ ಹೊಟ್ಟೆಪಾಡಿಗೆ.
ಹಾಂ ಸರ್.
ಹ್ಞೂ,
ಓಕೆ ಸರ್, ಚಿಕ್ಕ ಅಂಗಡಿ ಇದ್ದರೂ ಸರ್ ತಮ್ಮದು ಮನಸ್ಸು ಆಮೇಲೆ ವಿಚಾರಗಳು ದೊಡ್ಡ ದೊಡ್ಡದಿದೆ ಸರ್, ಒಳ್ಳೆಯದಾಗಲಿ.
ಅದೇ ಮನಸ್ಸು ಹೃದಯ ಏನು ಮಾಡೋಕ್ಕೆ, ತಾಯಿ ತಂದೆ ಸಾಕಬೇಕು.
ಅದೇ ಸರ್, ತಮ್ಮ ವಿಚಾರ ಇದೆಯಲ್ಲ ಅದು ಒಳ್ಳೆಯದಿದೆ ಸರ್.
ಹ್ಞೂ ಹ್ಞೂ
ಆದರೆ ಯೂಟ್ಯೂಬಿಂದ ದುಡ್ಡು ಬರ್ತಿರ್ಬೇಕಲ್ಲ ನಿಮಗೆ?
ಅಂದರೆ ಅರ್ನಿಂಗ್ ಅಂತ ಶುರು ಆಯಿತು, ಬಟ್ ನಾನು ಅದರಿಂದ ಹೋದವನಲ್ಲ.
ಹಾಂ ಸರ್.
ನನ್ನ ವೀಡಿಯೋನ ಉಪಯೋಗ ಆಗೋಕ್ಕೆ ಒಂದು 4 ಜನ ಅದನ್ನು ಉಪಯೋಗ ಮಾಡಿಕೊಂಡ್ರೆ ಸಾಕು ನಮಗೆ. ಇದರಿಂದ 10 ಪೈಸೆ ಬರೋದು ಅವಶ್ಯಕತೆನೇ ಬೀಳಲ್ಲ.
ಹೌದಾ?
ಕೊರೋನಾ ಸಮಯದಲ್ಲಿ ಅದೆಷ್ಟು ನೂರಾರು ವೀಡಿಯೋಗಳು ಮಾಡಾಕ್ತಿದ್ನೋ ಗೊತ್ತಿಲ್ಲ, ಈ ಚಾನಲ್ಗಳಾಗ್ಬೋದು ಇನ್ನಿತರ ಎಲ್ಲ ಎದುರಿಸೋರು.
ಹಾಂ
ನಾನು ಅದು ಉಲ್ಟನೇ ಮಾತಾಡ್ತಿದ್ದೆ.
ಹಾಂ ಸರ್.
ಹೆಂಗೆ ನೀವು ಯಾರು ಸಾಯಲ್ಲ ಅಂತಲೇ ಹೇಳ್ತಿದ್ದೆ ಶುರು ಮಾಡಿದ್ರೆ. ಇವರು ನೀವು ಸಾಯ್ತೀರಾ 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 ಅಂತಲೇ ಹಾರ್ಟ್ ಅಟ್ಯಾಕ್ ಮಾಡಿಸಿ ತುಂಬ ಜನ ಸಾಯಿಸಿದ್ರು.
ಹಾಗೆ ಆಗಿದೆ ಸರ್ ಕೊರೋನಾ ಟೈಮಲ್ಲಿ ಒಂದು.
ನಾನು ಶುರುನಲ್ಲೇ ಖಂಡಿತ ನೀವು ಯಾರೂ ಸಾಯಲ್ಲ, ಸಾಯ್ದಂಗೆ ಇರ್ಬೇಕಂದ್ರೆ ಏನು ಮಾಡ್ಬೇಕಂತ ಒಂದು ಅರ್ಧ ಗಂಟೆ 1 ಅವರ್ ಆನ್ಲೈನಲ್ಲಿ ಫೇಸ್ಬುಕ್ಕು ಲೈವಲ್ಲಿ ಮಾತಾಡ್ತಿದ್ದೆ. ಬಟ್ ಪುಣ್ಯಾತ್ಮರು 1 ಗಂಟೆ ಮಾತಾಡಿದ್ರು ಬೇಸರ ಇಲ್ದಂಗೆ ಕೊನೆ ತನಕ ನೋಡ್ತಿದ್ರು ಕಣ್ರಿ.
ಹಾಂ ಸರ್.
ಅದೇನು ಹೇಳ್ತಿದ್ದು ನನಗೆ ಆಮೇಲೆ ಅನ್ಸೋದು ಅಂದರೆ ನಾನು ಡೇಟಾ ಇಟ್ಕೊಂಡು ಮಾತಾಡ್ತಿದ್ದೆ, ಸುಮ್ಮನೆ ಏನೋ ಮಾತಾಡೋಕೆ ಬರುತ್ತೆ ಅಂತ ಮಾತಾಡ್ತಿರಲಿಲ್ಲ.
ಹಾಂ ಹಾಂ ಸರ್.
ಎಕ್ಸಾಂಪಲು DRDO ಏನಿದೆಯಲ್ಲ ನಮ್ಮ ಡಿಫೆನ್ಸ್ದು, ಆ ಒಂದು ಅವರು ಒಂದಷ್ಟು ಮೆಡಿಸಿನ್ ತಂದರು ಸಮಾಜಕ್ಕೆ, ಅದರಿಂದ ಒಂದಷ್ಟು ಜೀವಗಳು ಉಳಿದು, ಆ ಥರದ್ದು ಒಂದಷ್ಟು ವ್ಯಾಕ್ಸಿನ್ ಬಂದಿದ್ದಾಗ್ಬೋದು, ಆಯುರ್ವೇದಿಕ್ ಮೆಡಿಸಿನ್ ತೊಗೊಂಡ್ರೆ ಹೆಂಗೆ ಜೀವನ ಮಾಡ್ಬೋದು, ಕೊರೋನಾಯಿಂದ ಹೆಂಗೆ ಮುಕ್ತಿ ಹೊಂದ್ಬೋದು, ಈ ರೀತಿ ಸಾಕಷ್ಟು ನೂರಾರು ವೀಡಿಯೋಗಳು ಮಾಡಿದೆ.
ಹಾಂ ಸರ್. ಹೌದು ಹೌದು ಸರ್. ಹೌದು ಹೌದು.
ಬಟ್ ಅದ್ಯಾವುದೂ ನಾನು ಎತ್ತೋರಾಣೆ ನಾನು ದುಡ್ಡುಗೋಸ್ಕರ ದುಡ್ಡು ಬರುತ್ತೆ ಅನ್ನೋ ಕಲ್ಪನೆ ಕೂಡ ಇಲ್ಲ.
ಹಾಂ.
ಸಮಾಜದಲ್ಲಿ ಉಳುಕುಗಳನ್ನ ಉಗಿತಿದ್ದೆ, ಯಾರೋ ಒಳ್ಳೇದು ಮಾಡಿದ್ರೆ ಅದನ್ನ ಹೊಗಳ್ತಿದ್ದೆ.
ಓಕೆ.
ಅದನ್ನು ಕೆಲವರೆಲ್ಲ ಕದ್ದು ಯೂಟ್ಯೂಬ್ಗೆ ಹಾಕಿ ನಿಂತ್ಕೊಂಡ್ರು.
ಹಾಂ.
ಇನ್ನು ಇವ್ರು ಯಾಕೆ ಇಲ್ಲ ಹಾಕ್ತಾರೆ ಅಂದರೆ ಅದರಿಂದ ದುಡ್ಡು ಬರುತ್ತಂತೆ ಅಂತ.
ಓ
ಸೊ ನಾನು ಕಷ್ಟಪಟ್ಟು ಡೇಟಾ ಕಲೆಕ್ಟ್ ಮಾಡಿ ಒಂದು ಅಡುಗೆ ಥರ ಮಾಡಿ ಇಟ್ಕೊಂಡಿದ್ನ ಇನ್ಯಾರೋ ಬಡಿಸ್ಕೊಂಡು ಉಣ್ಣೋರಲ್ಲ, ಅದು ಊಟ ಮಾಡೋ ಏನಕ್ಕೆ ಅವಶ್ಯಕತೆ? ಅಟ್ಲೀಸ್ಟ್ ಇಲ್ಲ ಹಾಕ್ದಾಗ ನಾ ಕಾಸು ಬಂದರೆ ಸಮಾಜಕ್ಕೆ ಕೊಡ್ಬೋದಲ್ಲ. ಅಟ್ ಎ ಸೇಮ್ ಟೈಮು ನಿಮ್ಗೆ ಹೇಳ, ಫಸ್ಟ್ ಪೇಮೆಂಟ್ ಯೂಟ್ಯೂಬಿಂದ ನನಗೆ ಬಂತು.
ಸರ್ ಹೇಳಿ ಸರ್. ಹಾಂ ಸರ್.
ಆ ಹಣನ ಫಸ್ಟ್ ನಾನು ನಮ್ಮ ಭಾರತ ದೇಶಕ್ಕೆ ಏಷ್ಯನ್ ಪ್ಯಾರಾ ಗೇಮ್ಸು ಚೈನಾದಲ್ಲಾಯಿತು, ಅಲ್ಲಿಂದ ಬೆಳ್ಳಿ ಪದಕ ತಂದುಕೊಟ್ಟ ತಿಪಟೂರು ತಾಲೂಕಿನ ಒಬ್ಬ ಹುಡುಗ ಶರತ್ ಅಂತ.
ಹಾಂ. ಹೌದು ಸರ್.
ಆತನಿಗೆ ಅದರಲ್ಲಿ ಒಂದಷ್ಟು ಕೊಡೋದ್ರ ಮೂಲಕ ಆ ಹಣನ ಒಳ್ಳೆ ಕೆಲಸಕ್ಕೆ ಬಳಸ್ದೆ ನಾನು.
ಓಕೆ.
ನನಗೆ ಗೊಂದಲ ಇತ್ತು ಏನು ಮಾಡೋದಿದು ಅಂತ.
ಹೌದಾ? ಓಕೆ
ಸೊ ಈ ರೀತಿ ಮಾಡ್ತೀವಿ, ಬಹುಶಃ ಸಾಕಾಗುತ್ತೆ ಅನ್ಸುತ್ತೆ ಅಲ್ವಾ?
ಸರ್. ಬಟ್ ನಿಮ್ಮ ವಿಚಾರ ಇದೆಯಲ್ಲ ಸರ್, ಇದು ಒಳ್ಳೆಯ ವಿಚಾರ.
ಹ್ಞೂ
ಬಟ್ ಜನರನ್ನ ನೀವು ಜಾಗೃತರನ್ನಾಗಿ ಮಾಡ್ತಾ ಇದ್ದೀರ. ಜನ ಎಲ್ಲ ದಾರಿ ತಪ್ಪಿ ಹೋಗ್ತಾ ಇದ್ರೆ ದಾರಿ ತಪ್ಪಿ ಹಿಡಿತಿದಾರ, ನೀವು ಸರಿಯಾದ ದಾರಿಲಿ ನಡಿ ಅಂತ ಒಂದು ದಾರಿ ತೋರಿಸ್ತಿದಾರಲ್ಲ, ಅದು ಒಳ್ಳೇದು ಸರ್. ಹಿಂಗೆ ಇನ್ನು ಸರ್, ಇನ್ನೂ ಜನ ಯಾವ್ಯಾವ ವಿಚಾರದಲ್ಲಿ ದಾರಿ ತಪ್ತಾ ಇದಾರೆ ಅಂತ ನಾವು ನಿಮಗೆ ಮೆಸೇಜ್ ಹಾಕ್ತೀವಿ ಸರ್.
ಖಂಡಿತ ನೀವು ಒಳ್ಳೇದು ಕಳಿಸಿದ್ರೆ ಖಂಡಿತ ಅದ್ರ ಬಗ್ಗೆ ಮಾತಾಡ್ತೀನಿ. ಉಳುಕುಗಳಿದ್ರೆ ಖಂಡಿತ ಧ್ವನಿ ಎತ್ತೀನಿ. ಅದರಲ್ಲೇನು ನನಗೆ ಭಯ ಭೀತಿ ಯಾರು ಉದ್ದಾಗ್ಲ ನನಗೆ ಕೇರ್ ಮಾಡಲ್ಲ. ನಮಗೆ ಬೇಕಾಗಿರೋದು ಸಮಾಜದ ಸ್ವಾಸ್ಥ್ಯನ ಕಾಪಾಡ್ಕೊಂಡು ಹೋಗುವಂತ ಒಂದು ವಿಚಾರ ಅಷ್ಟೇ.
ಒಳ್ಳೇದು ಸರ್, ಒಳ್ಳೇದು.
ಬಹಳ ಸಂತೋಷ ಆಯ್ತು ನಿಮ್ಮ ಜೊತೆ ಮಾತಾಡಿ. ಹಾಗಾಗಿ ಸಿಗ್ತಾ ಇರೋಣ. ಏನಾದರೂ ತಪ್ಪುಗಳಿದ್ದಾಗ ನೀವು ಸ್ವಲ್ಪ ಕಾಮೆಂಟ್ ಮೂಲಕ ಅಥವಾ ನೇರವಾಗಿ ನನಗೆ ಕಾಮೆಂಟ್ ಮಾಡಿ.
ಸರ್, ಇದು ನಿಮ್ದು ಪರ್ಸನಲ್ ನಂಬರಾ?
ಖಂಡಿತ ಖಂಡಿತ, ಈ ನಂಬರ್ಗೆ ನೀವು ನನಗೆ ಸಂಪರ್ಕ ಮಾಡಿ, ಆಯ್ತಾ?
ಓಕೆ ಸರ್, ನನ್ನ ಹೆಸರು ಬುಡ್ಡೇಸಾಬ್ ಅಂತ.
ಹ್ಮ್ ಹ್ಮ್ ಹ್ಮ್
ಬುಡ್ಡೇಸಾಬ್ ಮುಜಾವರ್ ಸರ್. ನನ್ನ ಹೆಸರು ಸೇವ್ ಮಾಡ್ಕೊಳ್ಳಿ, ನಾನು ನಿಮ್ಮ ಹೆಸರು ಸೇವ್ ಮಾಡ್ಕೋತೀನಿ ಸರ್.
ಬಹಳ ಚಲೋ ಐತೆ ಹೆಸರು. ಇನ್ನೊಮ್ಮೆ ಹೇಳಿ.
Buddesab Mujawar sir.
<laughs> ಸಖತ್ತಾಗೈತೆ ಹೆಸರು ಕೇಳಕ್ಕೆ. ಆಗ್ಬೋದು. ಬಹಳ ಸಂತೋಷ ಆಯ್ತು. ನೀವು ಟಚಲ್ಲಿ ಇರಿ, ಆಯ್ತಾ?
Okay sir.
ಒಳ್ಳೇದಾಗ್ಲಿ.
Okay okay, good night.
ಹಾಂ, ನಮಸ್ಕಾರ.